ಈ ಊರ್ಮಿನ ಮನೆ ಬಿಟ್ಟು ಹೆಂಗಹನ ಓಡ್ಸೋಣ ಅಂತಂದ್ರೆ ಏನೂ ತಲೆಗೆ ಹೊಳಿತಾನೆ ಇಲ್ವಲ್ಲಪ್ಪ. ಆ ಆ ಬಾನು ಹೇಳ್ದಂಗೆ ಇವಳನ್ನ ಏನಾನ ಒಂದ್ ಗತಿ ಮಾಡೋಣ ಅಂತಂದ್ರೆ ಪೊಲೀಸ್ ಎಲ್ಲ ಅರೆಸ್ಟ್ ಮಾಡ್ಬಿಡ್ತಾರೋ ಅಂತ ಭಯ ಆಗ್ತೈತಿ. ಈ ಹೆಂಗ್ ಓಡ್ಸೋದು ಮನೆ ಬಿಟ್ಟು? ಆ ಏನೂ ತಲೆಗೆ ಹೊಳಿತಾನೆ ಇಲ್ವಲ್ಲಪ್ಪ, ಏನ್ ಮಾಡೋದು? ನನ್ ಗಂಡನೋ ಅಲ್ಲಿ ಕಿಸ್ಕೊಂಡಾಳ್ಕಿ ಹೇಳಿದ್ದೆಲ್ಲ ತಂದು ಕೊಡ್ತಾನೆ. ಹ್ಮ್ ಥು. ಹಿಂಗೆ ಬಿಟ್ರೆ ಆಗಲ್ಲ. ನನ್ನ ಗಂಡ ನನಗೆ ಕೈ ಕೊಟ್ಟು ಇವಳ ಜೊತೆಗೆ ಸಂಸಾರ ಮಾಡ್ಕೊಂಡು ಮದ್ವೆನೂ ಆದ್ರೂ ಆಗ್ತಾನೆ. ಹ್ಮ್ ಆ ಮಗುಗ್ ತಂದೆ ಆಗ್ಯವನೇ ಅಂದ್ಮೇಲೆ ಮದ್ವೆ ಆಗ್ದಂಗಿರ್ತಾನ, ಮದ್ವೆನೂ ಆದ್ರೂ ಆಗ್ತಾನೆ. ಅದಾಗದ್ಕು ಮೊದ್ಲು ಇವಳು ಹೆಂಗಾದ್ರೂ ಮಾಡಿ ಮನೆ ಬಿಟ್ಟು ಓಡಿಸ್ಬೇಕು. ಹೆಂಗ್ ಓಡ್ಸೋದು ಅಂತಾನೆ ಏನೂ ಹೊಳಿತಾನೆ ಇಲ್ವಲ್ಲಪ್ಪ. ಕೋದಂಡು ರೀ ಕೋದಂಡು, ಬರ್ರಿ ಇಲ್ಲಿ ಬೇಗ. ಹಣ್ ತತ್ತೀನಿ ಅಂತ ಹೋದವರು ಎಲ್ಲಿಗೆ ಹೋದ್ರಿ? ಬಂದ್ರ? ಅಕ್ಕ ಅಕ್ಕ, ಕೋದಂಡು ಬಂದ್ರ? ಎಲ್ಲ ಇವಳ ನನ್ ಗಂಡನ ಹೆಸರಿಟ್ ಕರಿತಾಳಲ್ಲ, ನಾನೇ ಒಂದ್ ದಿವಸ ಮದ್ವೆ ಆಗಿ ಬಂದಾಗಿಂದ ನಾ ಒಂದ್ ದಿವಸನೂ ಕೋದಂಡ ಅಂತ ಕರೆದಿಲ್ಲ. ಇವಳು ನೆನ್ನೆ ಮೊನ್ನೆ ಬಂದಿರಳು ಕೋದಂಡು ಕೋದಂಡು ಅಂತಾಳೆ ನನ್ನ ಎದುರಿಗೇನೆ. ಹಾ, ನನಗೆ ಎಷ್ಟು ಮೈಯೂರಿಯಲ್ಲ. ಲೇ ಉರ್ಮಿ, ಎದ್ ಬಾರೆ ಹಸಕಿ. ಅಯ್ಯೋ ಅಕ್ಕ, ನನಗೆ ಎದ್ ಬರಕ್ಕಾಗಲ್ಲ ಅಕ್ಕ, ನಾನು ಪ್ರೆಗ್ನೆಂಟ್ ಇದೀನಿ. ಹಾ, ನೀವು ನೋಡಿ ನನ್ನನ್ನೇ ಕರಿತಿದ್ದಾರ. ಕೋದಂಡು ಬಂದ್ರ? ಹಣ್ ತತ್ತೀನಿ ಅಂತ ಹೋಗಿದ್ರು. ಏಯ್ ಸುಮ್ಮನೆ ಎದ್ ಬಾ. ಅದೇನೋ ಹೇಳ್ತಾರಲ್ಲ, ಮೂರೆತ್ತಾಳು ಆರೆತ್ತಾಳಿಗೆ ಬುದ್ಧಿ ಹೇಳಿಳು ಅಮ್ಮಂಗೆ. ಹಾ, ನಾನ್ ಕಾಣದ್ದ? ನಾನೇನು ಬಸ್ರಿ ಆಗಿಲ್ಲ, ನಾನೇನ್ ಮಕ್ಳು ನೇರಿಲ್ ಎತ್ತಿಲ್ಲ ಅನ್ಕೊಂಡಿನಿ. ಹಾ, ಎದ್ ಬಾರೆ ಹಸಕ್ಕೆ. ಓಹೋ, ಮೂರ್ ತಿಂಗಳಿಗೆ ಆಲೇನೆ ಎದ್ದಳಕ್ಕಾಗ್ದಂಗೆ ಆಗೈತಂತ ಇವಳಿಗೆ. ಹಾ, ಎದ್ ಬತ್ತಿ ಇಲ್ವಿ ಹಸಕ್ಕೆ? ಅಯ್ಯೋ ಏನಕ್ಕ ನೀವು, ಅಲ್ಲ ಪ್ರೆಗ್ನೆಂಟ್ ಇದ್ದಾಳೆ ನನ್ನ ತಂಗಿ, ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ಇಲ್ಲ, ಯಾವಾಗ್ಲೂ ಬೈತಲೇ ಇರ್ತೀಯಪ್ಪ. ಹಾ, ಕೋದಂಡು ಇದ್ರೆ ಅವರೇ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಅವರು ಹಣ್ಣು ತತ್ತೀನಿ ಅಂತ ಹೋದರ್ ಬರ್ಲೇ ಇಲ್ಲ. ನನಗೆ ಬೇರೆ ಹೊಟ್ಟೆ ಹಶುವಾಗಿದೆ, ಹಣ್ಣು ತಿನ್ನಂಗಾಗಿದೆ. ಆಹಾಹಾ, ಈ ಮರ ಗಿತ್ತಿ ಹಣ್ಣೇ ತಿನ್ಬೇಕೇನು? ಅಲ್ಲಿ ಮುದ್ದೆ ಮಾಡಿಕ್ಕಿದೀನಿ, ಹೋಗು ಕಡಿಯಾಗ ಮೂರು ಮುದ್ದೆ ತಿಂದ್ರೆ ಹೊಟ್ಟೆ ಹಸುವು ಇರಲ್ಲ, ಎಂತದು ಇರಲ್ಲ. ಓಹೋ, ಹಣ್ಣು ಬೇಕಂತೆ ಹಣ್ಣು. ಅಯ್ಯೋ ಅಕ್ಕ, ಮುದ್ದೆನಾ? ಮುದ್ದೆ ತಿನ್ನಕ್ಕಾಗಲ್ಲಪ್ಪ ನನಗೆ. ಹಾ, ನನಗೆ ಸ್ವಲ್ಪ ಏನಾದ್ರೂ ತಿಂಡಿ ಮಾಡ್ಕೊಡು, ಇಲ್ಲಾಂದ್ರೆ ಸ್ವಲ್ಪ ಹಣ್ಣು ಏನಾದ್ರೂ ಮನೇಲಿ ಏನಾದ್ರೂ ತಂದಿಟ್ಟಿದ್ರೆ ಕೊಡು. ಹ್ಞೂ, ತಿಂತೀನಿ, ತಿಂದು ಮಲ್ಕೊಂತೀನಿ ಸ್ವಲ್ಪ. ಇಲ್ಲಾಂದ್ರೆ ಹಾಲಾದ್ರೂ ಕಾಯಿಸ್ಕೊಡು. ಆ, ಹಣ್ಣು ಹಾಲು ಬೇಕಾ ಇವಳಿಗೆ? ಮುದ್ದೆ ತಿನ್ಬಕ್ಕಾಗಲ್ವಂತೆ. ಅಲ್ಲ, ನನ್ನ ನನ್ನ ಗಂಡನ್ ಕೋಟೆ ಕದ್ದು ಬಸ್ರಿ ಆಗಿ ಬಂದಿರೋದು ಅಲ್ದೇನೆ ಇವಳು ಸೇವೆ ಮಾಡ್ಬೇಕಾ ನಾನು ನಮ್ಮನೆಗೆ ಇಕ್ಕೊಂಡು? ನೋಡ್ದ ಏನ್ ದಿಮಾಕು ಇವಳಿಗೆ. ಹಾ, ಯಾಕೆ ಸುಮ್ಮನೆ ಬಿಟ್ಕೊಂಡಿದ್ದೀನಲ್ಲ ಮನೆ ಒಳಕ್ಕೆ, ಅದಕ್ಕೆ ಏನೋ ಮರ್ಯಾದೆ ಹೋಗುತ್ತಲ್ಲ ನನ್ನ ಗಂಡನಿಂದ ತಪ್ಪಾಗೈತಿ ಅಂತ ಹೇಳಿ, ಏನೋ ಹೋದ್ರೆ ಹೋಗ್ಲಿ ನಮ್ಮ ಮನೆಗೆ ಇರ್ಲಿ ಅಂತ ಹೇಳಿ ಬಿಟ್ಕೊಂಡ್ರೆ ಇವಳ್ದು ಯಾಕೆ ಜಾಸ್ತಿ ಆಗ್ತೈತಿ. ಹಾ ಅಕ್ಕ ಅಕ್ಕ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಹಾಲಾದ್ರೂ ಇದಾವೆ ತಾನೆ? ಹಾ, ಬೆಳಗ್ಗೆ ತತ್ತಿರಲ್ಲ ಡೈಲಿ ಅರ್ಧ ಲೀಟ್ರು, ಅದ್ರಲ್ಲಿ ಇರ್ಸಿದಿರಲ್ಲ, ಅದ್ರಲ್ಲಿ ಸ್ವಲ್ಪ ಒಂದ್ ಲೋಟ ಕಾಯಿಸ್ಕೊಡಿ, ಕುಡ್ದ್ಬಿಟ್ಟು ಮಲ್ಕೊಂತೀನಿ ಕೋದಂಡು ಬರೋವರೆಗೂ.
ಬಾಯ್ ಮ್ಯಾಕ್ ಬಿಟ್ರೆ ಇವಾಗ ಏನು ಇಲ್ಲ ನೋಡು. ಕೋದಂಡು ಅಂತೆ ಕೋದಂಡು. ನನ್ ಗಂಡು ನೇನೆ ನೀನ್ ಹೆಸರಿಟ್ ಕರಿಯೋದು? ಆ ನೆಟ್ಟಿಗೆ ಮಾತಾಡ್ಸದ್ ಕಲ್ತ್ಕ. ಹ್ಮ್ ತಿನ್ನೇನ್ ಕರಿಬ್ಲಿ ಹೇಳಕ್ಕ ನೀನೇನೆ. ಹಾ ನೀನೇ ಹೇಳು. ಅಣ್ಣ ಅನ್ನು, ಇನ್ನೇನು ಅಂಬಕ್ ಹೋಗ್ಬೇಡ ನೀನು. ಅಯ್ಯೋ ಅಕ್ಕ, ನನ್ನ ಹೊಟ್ಟೆಲ್ ಬೆಳೀತಾ ಇರೋ ಪಾಪುಗೆ ಅವ್ರ ತಂದೆ ಅಂತದ್ರಲ್ಲಿ ಅವ್ರನ್ನ ಅಣ್ಣ ಅನ್ನಕ್ಕಾಗುತ್ತಾ? ಏನ್ ಮಾತಾಡ್ತೀರಕ್ಕ, ನಿಮ್ಗಂತೂ ಗೊತ್ತೇ ಆಗಲ್ಲ. ಯಾರ್ಯಾರೋ ಸಂಬಂಧನ ಏನೇನೋ ಹೇಳ್ಕೊಡ್ತೀರಾ ನೀವು. ಹಾ ಅಲ್ಲ, ಗಂಡ ಆಗೋರ್ನ ಯಾರಾದ್ರೂ ಅಣ್ಣ ಅಂತ ಕರೀತಾರ ಅಕ್ಕ? ಕೋದಂಡ ಅವರು ಅಂತ ಕರಿ. ಹಾ ಕೋದಂಡು ಕೋದಂಡು ಅಂತನ ಹ್ಮ್ ಏಕವಚನದಾಗಿ ಕರಿಬೇಡ, ನನಗೆ ಮೈಯೆಲ್ಲ ಉರ್ದೋಗುತ್ತೆ ನೀನ್ ಕರಿಯೋದ್ ನೋಡಿರಂಗೇನ್. ಅಯ್ಯೋ ಗಂಡನ್ನೆಲ್ಲ ಹಂಗೆ ಕರಿಯೋದಕ್ಕ ಇವಾಗ? ಕೋದಂಡು ಅಂತಾನೆ ಹೆಸರಿಡ್ದು ಕರೀತಾರೆ. ಹಾ ಏಯ್, ಅವನೇನು ನಿನ್ ಗಂಡನೇನೆ ತಾಳಿ ಕಟ್ಟಿಸ್ಕೊಂಡಿದ್ದೀನಿ ನಾನು ಗಂಡನ್ ಕೊಟ್ಟು ನೀನು? ಹಾ ಕದ್ದು ಬಸ್ರಿ ಆಗಿರೋದು ಅಲ್ದೇನೆ ಗಂಡ ಅಂತೆ ಗಂಡ. ನಿಮ್ಮ ಅಜ್ಜಿ ಪಿಂಡ ಮಾಡ್ಬಿಡ್ತೀನಿ. ಮುಚ್ಕೊಂಡು ನಾನು ಹೇಳ್ದಂಗೆ ಕೋದಂಡು ಅವರೇ ಅಂತ ಮಾತಾಡಿಸ್ಬೇಕು ಮರ್ಯಾದೆ ಕೊಟ್ಟು ಸರಿಯಾಗಿ ನೆಟ್ಟಿಗೆ. ಅಯ್ಯೋ ಅಕ್ಕ, ಆ ಥರ ಕರೆದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಅವ್ರಿಗೆ ಹೆಸರಿಟ್ ಕರೆದ್ರೇನೆ ತುಂಬಾ ಇಷ್ಟ ಆಗುತ್ತೆ. ಹಾ ಅವರೇ ನನ್ನ ಮೊದಲನೇ ಸಾರಿ ಮೀಟ್ ಮಾಡಿದಾಗೆ ಆ ಥರ ಹೇಳಿದ್ರು. ಹ್ಮ್ ನನ್ನ ಆ, ಮರ್ಯಾದೆ ಕೊಟ್ಟು ಮಾತಾಡ್ಸ್ಬೇಡ, ಕೋದಂಡು ಅಂತ ಕರಿ ಸಾಕು ಊರ್ಮಿ ಅಂತ ಹೇಳಿದ್ರು ಅಕ್ಕ. ಅದಕ್ಕೆ ನಾನು ಅವಾಗಿಂದ ಅವ್ರನ್ನ ಅದೇ ತರ ಕರಿತಾ ಇದ್ದೀನಿ. ಹಾ ಈಗ ಇದ್ದಕ್ಕಿದ್ದಂಗೆನೆ ನೀನು ಆ ಥರ ಕರಿಬೇಡ ಅಂತಂದ್ರೆ ಹೆಂಗಾಗುತ್ತಕ್ಕ? ಹಾ ಇಷ್ಟು ದಿನ ಆ ಥರ ಕರೆದ್ರು, ಆ, ನೀನು ಈಗ ನೋಡಿದ್ರೆ ಕೋದಂಡು ಅವರೇ ಅಂತ ಕರಿ ಅಂತ ಹೇಳ್ತಾ ಇದ್ದೀಯ. ಆ ಥರ ಕರೆದ್ರೆ ಅವ್ರಿಗೆ ಇಷ್ಟ ಆಗಲ್ಲ ಅಕ್ಕ. ನಾನು ಒಂದೇ ಒಂದ್ಸಲ ಕೋದಂಡಪ್ಪ ರೇ ಅಂತ ಹೇಳಿ ಮಾತಾಡ್ಸಿದ್ದೆ, ಅದಕ್ಕೆ ನನ್ನ ಗಂಡ ಬಾಯಿಗೆ ಬಂದಂಗೆ ಬೈದಿದ್ದ. ಇವಳಿಗೆ ಕೋದಂಡು ಅಂತ ಕರಿ ಇಷ್ಟ ಆಗುತ್ತೆ ಅಂತ ಹೇಳವನಂತೆ ನನ್ನ ಗಂಡ. ನೋಡ್ದ? ಹಾ ಅಕ್ಕ ಅಕ್ಕ ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಏನು ಯೋಚನೆ ಮಾಡ್ತಿರ್ಲಿಲ್ಲ. ಇನ್ಮೇಲೆ ನಾನು ಹೇಳ್ಕೊಟ್ಟಂಗೆ ಕರಿಬೇಕು ನೀನು. ಹ್ಮ್ ಕೋದಂಡು ಅವ್ರೆ ಅಂತಾನೆ ಮಾತಾಡಿಸ್ಬೇಕು ನನ್ನ ಗಂಡನ ನೀನು. ಹ್ಮ್ ಕೋದಂಡು ಗೀದಂಡು ಅಂತಂದ್ರೆ ಗಿಲ್ಲಿ ದಾಂಡ್ ತಕೊಂಡು ಓಡಿಸ್ಬಿಡ್ತೀನಿ. ಹ್ಮ್ ಅಯ್ಯೋ ಅಕ್ಕ, ಅವ್ರು ಬೈತಾರ ಅಕ್ಕ ಹಂಗ್ ಕರೆದ್ರೆ. ಹಾ ಕೋದಂಡು ಅಂತ ಕರೆದ್ರೆ ಅವ್ರಿಗೆ ಇಷ್ಟ ಆಗೋದು. ಏಯ್, ನನ್ನ ಗಂಡಗೆ ಇಷ್ಟ ಆಗ್ಬಾರ್ದು ಅಂತ ನಿಮಗೆ ಹಂಗ್ ಕರಿ ಅಂತ ಹೇಳ್ಕೊಡ್ತಾ ಇರೋದು. ಹ್ಮ್ ಹೋಗು ಮುಚ್ಕೊಂಡು. ಅಯ್ಯೋ ಅಕ್ಕ, ಹಣ್ ತರ ಕಳ್ಸಿದ್ದೆ ಅವ್ರಿಗೆ, ಅದಕ್ಕೆ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ. ಇರಿ ಬರ್ತಾರೇನೋ ನೋಡ್ಕೊಂಡು ಇಸ್ಕೊಂಡು ಹೋಗ್ಬಿಟ್ಟು ತಿನ್ಬಿಟ್ಟು ಮಲ್ಕೊಂತೀನಿ ಸ್ವಲ್ಪ ಹೊತ್ತು. ಹಾ ನನ್ನ ಗಂಡ ನಿನಗೆ ಹಣ್ಣು ತಂದು ಕೊಡ್ತಾನೆ ತಂದು ಕೊಡ್ತಾನೆ. ಅಲ್ಲ, ನನಗೆ ಚೆನ್ನಾಗಿಲ್ಲನೆ ಮನಿಕೊಂಡಿದ್ದಾಗ ಒಂದ್ ಮಾತ್ರೆ ತಂದು ಕೊಡು ಅಂತಂದ್ರೇನೆ ತಂದು ಕೊಟ್ಟಿರಿಲ್ಲ ನನ್ನ ಗಂಡ. ಇನ್ನ ಏನು ಅಲ್ಲ, ನೂರು ಇನ್ನೂರು ರೂಪಾಯಿ ಕೊಟ್ಟು ಹಣ್ಣು ತಂದು ಕೊಡ್ತಾನೆ ಅನ್ಕೊಂಡಿದ್ಯೇನ್ ನೀನು? ಹಾ ಅಯ್ಯೋ ತಂದೆ ತರ್ತಾರೆ, ನೋಡ್ತಾ ಇರಿ ಅಕ್ಕ. ಹಾ ಅಲ್ಲ, ನಾನ್ ಚೆನ್ನಾಗಿದ್ದಾಗ ಇಲ್ಲ ನಾನ್ ಬಸ್ರಿ ಆದಾಗ ಯಾತನ ಹಣ್ಣು ತಾಂಬ, ಬ್ರೆಡ್ ತಾಂಬ, ಬಿಸ್ಕತ್ ತಾಂಬ ಅಂತಂದ್ರೆ ಏ ನಾನ್ ತರಕ್ಕಾಗಲ್ಲ ಅಂತ ದುಡ್ಡಿಲ್ಲ ಅದು ಇದು ಅಂತ ನಾನು ನೂರ ಸಬು ಬೇಳನು. ಇನ್ನ ನಿನಗೆ ತಂದು ಕೊಟ್ಬಿಡ್ತಾನೆ ಹಣ್ಣ. ಹಾ ನೋಡ್ತೀನಿ ಇರು, ತತ್ತಾನೋ ಇಲ್ವೋ ಬರೇ ಕೈಯಾಗ ಬೀಸ್ಕೊಂಬತ್ತಾನೋ ಅಂತಾನೆ. ಹಾ ನೋಡ್ತಾ ಇರಿ ಅಕ್ಕ, ನನ್ಗೋಸ್ಕರ ತಂದೆ ತತ್ತಾರೆ ಅವರು. ಹಾ ಅಣ್ಣ.
ಊರ್ಮಿ ಊರ್ಮಿ.
ಆ ಊರ್ಮಿ.
ಅಲ್ಲ ಅಲ್ಲ, ಊರ್ಮಿಳ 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 ಇಲ್ಲೇ ನಿಂತಿದ್ಯಾ?
ತಗೊಂಬಂದ್ರ ಅಣ್ಣ?
ಹ್ಞೂ ಊರ್ಮಿಳ, ಹಾಂ ತಂದೆ. ಒಂದು ಕೆ ಜಿ ಸೇಬು, ಒಂದು ಕೆ ಜಿ ದ್ರಾಕ್ಷಿ, ಆಮೇಲೆ ಒಂದು ಕೆ ಜಿ ಕಿತ್ಳೆ ಹಣ್ಣು, ಇನ್ನು ಆಮೇಲೆ ಕೇಕ್ ಕೇಳಿದ್ದಲ್ಲ ಕೇಕು, ಆಮೇಲೆ ಇನ್ನೇನು ಮೊಟ್ಟೆ ಪಪ್ಸು ಎಲ್ಲ ತಗೊಂಬಂದಿನಿ. ಈ ಬ್ಯಾಗಲ್ಲೈತೆ, ತಗೋ ತಿನ್ನೋಗೋಗಿ.
ಕೊಡಿ ಕೋದಂಡು ಅವ್ರಿ. ಹಾ ಹೆಂಗೋ ನಾನು ಹೇಳಿದಕ್ಕೆ ಎಲ್ಲ ತಗೊಂಬಂದಿದ್ದೀರಲ್ಲ. ಹಾ ಅಕ್ಕ ಹೇಳ್ತಾ ಇದ್ರು ನೀವೇನು ತರದಿಲ್ಲ ಅಂತನ. ನೋಡಿ ಅಕ್ಕನ ಮಾತಾ ಸುಳ್ಳು ಮಾಡ್ಬಿಟ್ರಿ ನೀವು. ಕೊಡಿ, ಹೊಟ್ಟೆ ಹಶ್ವಾಗಿದೆ, ತಿನ್ಬಿಟ್ಟು ಮಲ್ಕೊಂತೀನಿ. ಎಲ್ಲ ಬಾಳಿ ತಲೆ. ಅಲ್ಲ ನಾನ್ ಬಸ್ರಿ ಆದಾಗಾಗ್ಲಿ, ನಾನ್ ಚೆನ್ನಾಗಿಲ್ಲ ಅಂತ ಮನೆ ಕೆಂಡಿದ್ದಾಗಾಗ್ಲಿ ಒಂದೇ ಒಂದ್ ಹಣ್ಣು ತಂದ್ಕೊಟ್ಲಿಲ್ಲ. ಈ ಮಿಟುಗ್ಲಾಡಿಗೆ ಇಷ್ಟೊಂದೆಲ್ಲ ತಂದ್ಕೊಟ್ಟೆವನಿ. ಹಾ ಅಯ್ಯೋ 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 ಅಯ್ಯೋ, ಅದೇನ್ ಮೊಳ್ ಮಾಡ್ಯವಳು, ಏನ್ ಕಚ್ಚೆ ಇವಳು. ಹಾ ಅಲ್ಲ ತಲೆಗೆ ಕೂದ್ಲಿಲ್ಲದಕ್ಕೆ ಹಿಂಗ ಆಡ್ತಾನೆ. ಏನಾದ್ರೂ ತಲೆ ತುಂಬಾ ಕೂದ್ಲಿದ್ದಿದ್ರೆ ಇನ್ನ ಎಷ್ಟ್ ಜನನ್ನ ಬಸ್ರಿ ಮಾಡಿ ಮನೆ ಕರ್ಕೊಂಬಂದಿ ಕೆಂಪಿದ್ನೋ ಏನೋ ನನ್ ಗಂಡ. ಅಯ್ಯಯ್ಯೋ ಎಂತ ಗಂಡನ ಮದ್ವೆ ಆದ್ನಪ್ಪ ನಾನು.
ತಗೋ ಊರ್ಮಿಳ, ಹಣ್ಣೆಲ್ಲ ತಿಂದು ಮಲ್ಕೋ. ಹಾಲೇನಾದರೂ ಇದ್ರೆ ಕಾಯಿಸ್ಕೊಂಡು ಕುಡಿ. ಹಾಂ, ನಿಮ್ಮ ಅಕ್ಕ ಕಾಯಿಸ್ಕೊಡ್ದಿದ್ರೆ ಹೊಟ್ಟೆ ಹೊತ್ತು ನಾನೇ ಕಾಯಿಸ್ಕೊಡ್ಲಾ, ಕುಡಿತೀಯಾ? ಹಣ್ಣು ತಿನ್ನೋಗು ಫಸ್ಟ್ ಹೋಗಿ.
ಸರಿ ಆಯ್ತು ರೀ. ಆ ಸದ್ಯಕ್ಕೆ ಹಾಲೇನು ಬೇಡ, ಈಗ ಈ ಹಣ್ಣು ತಿಂತೀನಿ, ಆಮೇಲಿಂದನ ಹಾಲು ಕಾಯಿಸ್ಕೊಡಿರಂತೆ ಬಿಡಿ. ಹಾ ಐ ಬರ ಹಿಂದಕ್ಕೆ. ಅಯ್ಯೋ ಇದೇನಕ್ಕ ಹಿಂಗೆ ಹಿಂದಕ್ಕೆ ತಳ್ಬಿಟ್ರಿ ನನ್ನ? ಹಾ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ ನೀನು. ಹಾ ಅಲ್ಲ ಕಣೋ ಗಂಡ, ಅಲ್ಲ ನಾನ್ ಬಸ್ರಿ ಆದಾಗಾಗ್ಲಿ ಚೆನ್ನಾಗಿಲ್ದಾಗಾಗ್ಲಿ ಒಂದ್ ಮಾತ್ರೆ ತಂದ್ಕೊಡು, ಒಂದಿಷ್ಟ ಒಂದ್ ಅರ್ಧ ಕೆಜಿ ಹಣ್ಣು ತೊಗೊಂಡ್ಕೊಡು ಅಂತಂದ್ರೆ ತಂದ್ಕೊಟ್ಟಿರ್ಲಿಲ್ಲ. ಈ ಮಿಟ್ಟುಗ್ಲಾಡಿಗೆ ಇಷ್ಟೆಲ್ಲ ತಂದ್ಕೊಟ್ಟಿದ್ಯಾ? ಹಾ
ಅಯ್ಯೋ, ಅವಾಗ ನಂತ ದುಡ್ಡಿರ್ಲಿಲ್ಲ ಕಣೆ, ಅದಕ್ಕೆ ತರಕ್ಕಾಗಿರ್ಲಿಲ್ಲ. ಈಗಂತೂ ದುಡ್ಡೈತೆ, ಅದಕ್ಕೆ ತಂದು ಕೊಡ್ತೀನಿ. ಇವಳಾದ್ರೂ ಚೆನ್ನಾಗಿರ್ಲಿ, ಆ ಹುಟ್ಟೋ ಮಗು ಬೆಳ್ ಬೆಳ್ಳಗೆ ಚೆನ್ನಾಗಿರ್ಲಿ ನನ್ನಂಗೇನೆ ಅಂತಾನ. ಹಾಂ, ಹಣ್ಣು ತಿಂದ್ರೆ ಕೆಂಪು ಕೆಂಪು ಮಕ್ಳು ಹುಟ್ತಾರೆ ಅಂತೆ. ಹಾಂ, ಅದಕ್ಕೇನೆ ಸೇಬು, ದ್ರಾಕ್ಷಿ, ಕಿತ್ಲೆಹಣ್ಣು, ಕೇಕು ಎಲ್ಲ ತಂದು ಕೊಟ್ಟಿದ್ದೀನಿ. ಬೇಕು ಅಂದ್ರೆ ಅದ್ರಾಗೆ ನೀನು ಒಂದು ಸೇಬು ಇಸ್ಕೊಂಡು ತಿನ್ನೆ. ಹಾಂ, ಅವಳು ಕೊಡ್ತಾಳೆ ಊರ್ಮಿ.
ಊರ್ಮಿ?
ಅಲ್ಲ ಅಲ್ಲ, ಊರ್ಮಿಳ ಊರ್ಮಿಳ, ನಿಮ್ಮ ಅಕ್ಕಗೆ ಅವಳಿಗೆ ಹಣ್ಣು ತಂದ್ಕೊಂಟಿಲ್ಲ ಅಂತ ನಾ ಸಿಟ್ಟು ಬಂದೈತೆ, ಅವಳಿಗೊಂದು ಸೇಬು ಕೊಡು ತಿನ್ಲಿ. ಹಾಂ, ಹೋಗಿ ಕೊಡ್ತಾಳೆ, ಇಸ್ಕೊಂಡು ತಿನ್ನು. ಇಲ್ಲೇ ಕೆಲಸ ಐತೆ, ಹೋಗಿ ಬರ್ತೀನಿ.
ಸರಿ ಆಯ್ತು. ಅಕ್ಕ ಅಕ್ಕ ನಿಮ್ಗೊಂದ್ ಸೇಬ್ ಕೊಡ್ಲಾ, ಕೊಯ್ಕೊಂಡ್ ತಿಂತೀರಾ? ಚಾಕು ಎಲ್ಲಿದೆ ಅಕ್ಕ? ಸೇಬ್ ಕೈ ಕೊಯ್ದು ಕೊಟ್ಬಿಡ್ತೀನಿ, ನಾನು ಅರ್ಧ ನೀನ್ ಅರ್ಧ ತಿನ್ನೋಣ. ಹಾ ಈಗೇನೋ ನನ್ನ ಕೈ ಚಾಕು ಸಿಕ್ಕಿರಿ ಏನೂ ಇಲ್ಲ. ಹ್ಮ್ ಸೇಬ್ ಕತ್ತರಿಸಲ್ಲ, ನಿನ್ನೆ ಕತ್ತರಿಸ್ಬಿಡ್ತೀನಿ, ಮುಚ್ಕೊಂಡು ಹೋಗು. ಹ್ಮ್ ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತೀರಾ ಬಿಡಿ ಅಕ್ಕ, ನೀ ತಿಂದೇ ಇದ್ರೆ ಹೊಟ್ಟೆ ಹೊತ್ತು ನಾನೇ ತಿಂತೀನಿ. ಅಯ್ಯೋ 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 ಅಯ್ಯೋ, ಬಸ್ರಿ ಆಗಿ ನನಗೇನಪ್ಪ ಇವಳು ನಮ್ಮ ಮನೆಗೆ ಸೇರ್ಕೆ ನಿಂಗೆ ಕಾಟ ಕೊಡ್ತಾಳೆ, ಒದ್ದು ಓಡ್ಸೋಣ ಅಂತಂದ್ರೆ ಅದು ಇದು ಅಂತೇಳಿ ಎದುರಿಸ್ತಾಳೆ. ನಿನ್ ಗಂಡನಿಂದ ಬಸ್ರಿ ಆಗಿದ್ದೀನಿ, ಮನೆ ಬಿಟ್ಟು ಓಡಿಸಿರೆ ನಾನು ಸತ್ತೋಗ್ತೀನಿ ಅಂತಾನೆ. ಅವಳೇನಾದ್ರೂ ಸತ್ಕಿಟ್ರೆ ಆಮೇಲೆ ಅದು ನನ್ನ ತಲೆಗೆ ಬರುತ್ತೆ. ಅಯ್ಯೋ ಸಹಿಸ್ಕೊಂಬಕ್ಕೂ ಆಗಲ್ಲ, ಹಾ ಕಳ್ಸಕ್ಕೂ ಆಗ್ತಿಲ್ಲ ಅಮ್ಮಂಗಾಗೈತಲ್ಲಪ್ಪ ದೇವ್ರೇ, ಏನ್ ಮಾಡೋದಪ್ಪ ಈ ಸಮಸ್ಯೆಯಿಂದ ನನ್ನ ಯಾವಾಗ ಕಾಪಾಡ್ತೀಯಪ್ಪ ಭಗವಂತ.